Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಅದ್ಭುತ ಪ್ಲೇಸಿನ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಹೇಳಿ ಬಂದಿದ್ದೀನಿ. ಈ ಪ್ಲೇಸ್ ಇರೋದು ಶಿವಮೊಗ್ಗ ಜಿಲ್ಲೆಯ ಹೋಸನಗರ ತಾಲೂಕಿನ ಬಿದನೂರು ಕೋಟೆಯ ಹತ್ತಿರ. ಹಸಿರು ಗಿಡಗಳ ಮಡಿಲಿನಲ್ಲಿ ಹೂತು ಕುಳಿತಿರುವ ಒಂದು ಅದ್ಭುತ ಕೆರೆ ಇದು. ಇದೇ Devagange. ಸುಮಾರು 400 ವರ್ಷಗಳ ಇತಿಹಾಸ ಹೊಂದಿರುವ ಈ ಕೆರೆ ಕೆಳದಿ ನಾಯಕರ ಕಾಲದ ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪದ ಜೀವಂತ ಸಾಕ್ಷಿಯಾಗಿದೆ. ಇಂದು ಈ ವಿಡಿಯೋದಲ್ಲಿ Devagange ಯ ಇತಿಹಾಸ, ಅದರ ವೈಶಿಷ್ಟ್ಯಗಳು ಹಾಗೂ ಪ್ರವಾಸಿ ಆಕರ್ಷಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಕೆಳದಿ ನಾಯಕರ ಆಳ್ವಿಕೆ ಕರ್ನಾಟಕದ ಇತಿಹಾಸದಲ್ಲಿ ಮಹತ್ವವಾಗಿದೆ. ಮೊದಲು ಅವರ ರಾಜಧಾನಿ ಇಕ್ಕೇರಿಯಲ್ಲಿ ಇತ್ತು. ಆದರೆ 1640ರ ವೇಳೆಗೆ ಬಿದನೂರು, ಅಂದರೆ ಇಂದಿನ ನಗರ ಎಂಬ ಊರಿಗೆ ರಾಜಧಾನಿಯನ್ನು ಸ್ಥಳಾಂತರಿಸಲಾಯಿತು. ಈ ಬಿದನೂರು ಕೋಟೆಯ ಹತ್ತಿರವೇ Devagange ಕೆರೆಯನ್ನು ನಿರ್ಮಿಸಲಾಯಿತು. ಈ ಒಂದು ಕೆರೆ ರಾಜಕುಟುಂಬ ಹಾಗೂ ಅರಮನೆ ಸದಸ್ಯರ ಸ್ನಾನದ, ಶಾಂತಿ ಹಾಗೂ ಧಾರ್ಮಿಕ ಆಚರಣೆಗಳಿಗಾಗಿ ಬಳಸಲಾಗುತ್ತಿತ್ತು. ನೀರಿನ ವ್ಯವಸ್ಥೆ ಮತ್ತು ಶಿಲ್ಪಕಲೆಯ ದೃಷ್ಟಿಯಿಂದ ಇದು ಈ ಕಾಲದ ತಂತ್ರಜ್ಞಾನದ ಒಂದು ಅದ್ಭುತ ಕೃತಿ ಅಂತ ಹೇಳಿದರೂ ತಪ್ಪಾಗಲ್ಲ. Devagange ಯ ಮುಖ್ಯ ಆಕರ್ಷಣೆ ಎಂದರೆ ಇದರ ವೈಜ್ಞಾನಿಕ ವಿನ್ಯಾಸ. ಕೆರೆ ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣವಾಗಿದೆ. ಭೂಮಿಯ ಮಟ್ಟಕ್ಕಿಂತ ಸುಮಾರು 15 ಅಡಿ ಆಳವಿದೆ. ದೊಡ್ಡ ಕೆರೆಯಿಂದ ನೀರು ಹರಿದು ಒಟ್ಟು 7 ಸಣ್ಣ ಕೆರೆಗಳಿಗೆ ಸೇರುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದರಲ್ಲಿ ಒಂದು ಕೆರೆಯು ನಕ್ಷತ್ರ ಆಕಾರದಲ್ಲಿದ್ದರೆ ಮತ್ತೊಂದು ಕೆರೆಯು ಕಮಲದ ಆಕಾರದಲ್ಲಿರುವುದು ಈ ಒಂದು ಕೆರೆಯ ವಿಶಿಷ್ಟ ವಿನ್ಯಾಸ ಆಗಿದೆ. ಮುಖ್ಯ ಕೆರೆಯ ಗಾತ್ರ ಸುಮಾರು 25 ಮೀಟರ್ ಉದ್ದ ಹಾಗೂ 17 ಮೀಟರ್ ಅಗಲ ಇದೆ. ನೀರು ಹರಿಯುವ ಕಲ್ಲಿನ ಕಾಲುವೆಗಳು ಇದ್ದು ಒಂದು ಕೆರೆಯಿಂದ ಮತ್ತೊಂದು ಕೆರೆಗೆ ನೀರು ಹರಿಯುವಂತೆ ವೈಜ್ಞಾನಿಕವಾಗಿ ಯೋಜಿಸಲಾಗಿದೆ. ಇದರಿಂದಾಗಿ ಈ ಕೆರೆ ಎಂದಿಗೂ ಒಣಗುವುದಿಲ್ಲ, ವರ್ಷ ಪೂರ್ತಿ ನೀರು ತುಂಬಿಕೊಂಡೇ ಇರುತ್ತದೆ. ಈ ಕಾರಣದಿಂದ ಜನರು ಇದನ್ನು Devagange ಎಂದು ಕರೆಯತೊಡಗಿದರು. Devagange ಯ ಒಂದು ತೀರದಲ್ಲಿ ಈಶ್ವರನ ದೇವಾಲಯವಿದೆ. ಹೀಗಾಗಿ ಧಾರ್ಮಿಕ ಆಚರಣೆಗಳು ಕೂಡ ಇಲ್ಲಿ ನಡೆಯುತ್ತವೆ. ಕೆಳದಿ ನಾಯಕರ ಕಾಲದಲ್ಲಿ ದೇವಾಲಯಗಳ ಜೊತೆ ನೀರಿನ ಕೊಳವನ್ನು ನಿರ್ಮಿಸುವಂತಹ ಪದ್ಧತಿ ಸಾಮಾನ್ಯವಾಗಿತ್ತು. ಜನರು ಪೂಜಾ ಕಾರ್ಯಕ್ರಮಗಳಿಗೆ ಈ ಕೆರೆಯ ನೀರನ್ನು ಬಳಸುತ್ತಿದ್ದರು. ಕೆಲವರು ಇದನ್ನು ಪವಿತ್ರ ಗಂಗೆಯ ರೂಪವೆಂದು ನಂಬುತ್ತಾರೆ. ಆದ್ದರಿಂದ ಇದನ್ನು Devagange ಎಂದು ಕರೆದಿರಬಹುದು. Devagange ಯ ಸುತ್ತಮುತ್ತಲೂ ಹಸಿರು ಕಾಡುಗಳು, ಬೆಟ್ಟಗಳು ಹಾಗೂ ತಣ್ಣನೆಯ ವಾತಾವರಣ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಇದು ಶಾಂತ ಸ್ಥಳವಾಗಿರುವುದರಿಂದ ಕುಟುಂಬ ಸಮೇತರಾಗಿ ಭೇಟಿ ನೀಡಲು ಉತ್ತಮ ತಾಣ. ಇತಿಹಾಸ ಪ್ರಿಯರು, ಛಾಯಾಗ್ರಾಹಕರು ಹಾಗೂ ಪ್ರವಾಸಿಗರಿಗೆ ಇದು ಒಳ್ಳೆಯ ಅನುಭವವನ್ನು ನೀಡುತ್ತದೆ.
ಈ ಒಂದು Devagange ಯ ಸುತ್ತ ಬಿದನೂರು ಕೋಟೆ, ಕವಲೇದುರ್ಗ ಕೋಟೆ, ಕೊಡಚಾದ್ರಿ ಬೆಟ್ಟ ಹಾಗೆ ಹಲವಾರು ಪ್ರವಾಸಿ ತಾಣಗಳನ್ನು ಸೇರಿಸಿ ನೋಡಿದರೆ ಒಂದು ದಿನದ ಪ್ರವಾಸಕ್ಕೆ ಇದು ಅದ್ಭುತ ಪ್ಯಾಕೇಜ್. ಇಂದು Devagange ಒಂದು ಪ್ರವಾಸಿ ತಾಣವಾಗಿ ಬೆಳೆಯುತ್ತಿದ್ದರೂ ಪರಿಸರದ ಸಂರಕ್ಷಣೆಯ ಅಗತ್ಯ ಬಹಳ ಇದೆ. ಪ್ಲಾಸ್ಟಿಕ್, ತ್ಯಾಜ್ಯ ವಸ್ತುಗಳ ಬಳಕೆ ಕೆರೆಗಳಿಗೆ ಹಾನಿ ಮಾಡುತ್ತಿದೆ. ಸರ್ಕಾರ ಮಾತ್ರವಲ್ಲದೆ ನಮಗೂ ಕೂಡ ಇದನ್ನು ಸಂರಕ್ಷಣೆ ಮಾಡುವಂತಹ ಹೊರೆ, ಜವಾಬ್ದಾರಿ ನಮ್ಮ ಮೇಲಿದೆ. Devagange ಕೇವಲ ಒಂದು ಕೆರೆ ಅಲ್ಲ, ಅದು ನಮ್ಮ ಇತಿಹಾಸ, ವಾಸ್ತುಶಿಲ್ಪ ಹಾಗೂ ಸಂಸ್ಕೃತಿಯ ಅಮೂಲ್ಯ ಕೊಡುಗೆ. ನೀವು ಶಿವಮೊಗ್ಗ ಜಿಲ್ಲೆಗೆ ಬಂದರೆ ಈ Devagange ಯನ್ನು ಖಂಡಿತವಾಗಿ ಭೇಟಿ ಮಾಡಿ ಅದರ ಸೌಂದರ್ಯ ಮತ್ತು ಶಾಂತಿಯನ್ನು ಅನುಭವಿಸಿ. ಇದರ ಜೊತೆಗೆ ಇದರ ಸ್ವಚ್ಛತೆಯನ್ನು ಕೂಡ ಕಾಪಾಡಿ. ನಮಗಂತೂ ತುಂಬ ಇಷ್ಟ ಆಯಿತು ಈ ಪ್ಲೇಸ್. ಖಂಡಿತ ನೀವು ಬಂದವರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೀ ವೆಡ್ಡಿಂಗ್ ಶೂಟು, ಇತರೆ ಫೋಟೋ ಶೂಟ್ ಮಾಡಿಸೋದಕ್ಕೆ ಹೇಳಿ ಮಾಡಿಸಿರುವಂಥ ಜಾಗ ಅಂತ ಹೇಳಿದ್ರು ತಪ್ಪಾಗಲ್ಲ. ನಾವು ನಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಈ ಒಂದು ಜಾಗವನ್ನು ತೋರಿಸಿ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದು ತುಂಬ ಅವಶ್ಯಕತೆ ಅಂತ ಹೇಳಿ ಅನಿಸುತ್ತೆ ನನಗೆ. ಸೊ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ಲಿಂಕ್ ಇದ್ದು ಅದ್ರ ಮೂಲಕ ನೀರು ಹರಿದು ಬರುತ್ತೆ ಅಂತ ಹೇಳಿದ್ನಲ್ಲ. ಸೊ ಆ 7 ಕೆರೆಗಳಲ್ಲಿ 6 ಕೆರೆಗಳಲ್ಲೂ ನೀರಿತ್ತು. ಇದೊಂದು ಕೆರೆಯಲ್ಲಿ ನೀರು ಖಾಲಿ ಅಂದರೆ ಒಣಗಿ ಹೋಗಿತ್ತು. ಬಿಸಿಲಿನ ಪ್ರಭಾವ ಅಷ್ಟಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಈಗ ಒಂದು 3-4 ಡೇಸಿಂದ. ಇದ್ರ ಜೊತೆಗೆ ಮಕ್ಕಳನ್ನ ಆಟ ಆಡ್ಸೋದಕ್ಕೆ ಕೂಡ ಚೆನ್ನಾಗಿದೆ ಪ್ಲೇಸು. ಆದರೆ ಸ್ವಲ್ಪ ಕಲ್ ಮೇಲೆಲ್ಲ ಜಾರ್ತಾ ಇರತ್ತೆ, ಸ್ವಲ್ಪ ಹುಷಾರಾಗಿ ಮಕ್ಕಳನ್ನ ಆಟ ಆಡಿಸ್ಬೇಕು. ನೀರು ಕಡಿಮೆ ಇದ್ದಿದ್ದರಿಂದ ನನ್ನ ಮಕ್ಕಳಂತೂ ತುಂಬ ಚೆನ್ನಾಗಿ ಆಟ ಆಡಿದ್ರು. ನಾವು ಸ್ಪೇರ್ ಬಟ್ಟೆ ಕೂಡ ತೊಗೊಂಡೋಗಿರಲಿಲ್ಲ. ಮಗಳು ಬಟ್ಟೆ ಅಂತೂ ಫುಲ್ ಒದ್ದೆ ಆಗೋಗಿತ್ತು. ನೀರಲ್ಲಿ ಆಟ ಆಡೋದಂದರೆ ಯಾವ ಮಕ್ಳಿಗೆ ಇಷ್ಟ ಇರಲ್ಲ ಹೇಳಿ? ಎಲ್ಲ ಮಕ್ಕಳಿಗೂ ನೀರಲ್ಲಿ ಆಟ ಆಡೋದು ಇಷ್ಟ. ಸೊ ನೀರನ್ನ ಬಿಟ್ಟು ಮೇಲೆ ಬರೋದಕ್ಕೆ ತಯಾರಿರಲಿಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ರು. ಸೊ ಸೇಫ್ಟಿ ಕೂಡ ಇತ್ತು. ಆ ಕಡೆ ಈ ಕಡೆ ಸ್ವಲ್ಪ ಜಾರಲ್ಲಿ ಮಾತ್ರ ಕೈ ಹಿಡ್ಕೊಳ್ತಾ ಇದ್ದೆ.
ಈ ಕಡೆ ಹಾರ್ಸು, ನೀರ್ ಹಾರ್ಸು.
ಅಲ್ಲಿ ಇಳಿಯಕ್ಕಾಗಲ್ಲ, ದೊಡ್ಡ ಮಕ್ಳು ಮಾತ್ರ ಇಳಿಯೋದು.
ಅದು ಸುಡ್ ನೋಡ.
ಶೆಡ್ ಪೂರ್ತಿ ಥಂಡಿ ಆತಲ್ಲ.
ಕೈ ಕೈ ಕಾಲೆಲ್ಲ ಇವ್ರು.
ಬಟ್ಟೆ ಥಂಡಿ.
ಇದಾದಮೇಲೆ ದೊಡ್ಡ ಕೆರೆನಲ್ಲಿ ಹೋಗಿ ಸ್ವಲ್ಪ ಕಾಲಿಟ್ಕೊಂಡು ಕೂತ್ಕೊಂಡ್ವಿ. ಎಲ್ಲ ಮೀನುಗಳು ಬಂದು ಕಾಲಿಗೆ ಮುತ್ತಾಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಆಯಿತು. ಫ್ರೀ ಫಿಶ್ ಸ್ಪಾ ಅಂತ ಹೇಳಿದರು ತಪ್ಪಾಗಲ್ಲ. ಒಂಥರ ಆರಾಮಾಗಿ ಕೂತ್ಕೊಂಡಿದ್ರು. ಇದು ನಮ್ಮ ಅಮ್ಮನ ಕಾಲು. ನಮ್ಮ ಅಮ್ಮಂಗೇನು ಭಯ ಆಗಲಿಲ್ಲ. ನಮಗೆ ಅದೊಂಥರ ಮೀನು ಬಂದು ಕಚ್ತಾ ಇರ್ಬೇಕಾದ್ರೆ ಒಂಥರ ಕಚ್ಚಕುಳಿ ಇಟ್ಟಂಗೆ ಆಗ್ತಿತ್ತು. ಸೊ ನಾವು ಇಟ್ಕೊಂಡಿಲ್ಲ, ನಮ್ಮಮ್ಮ ಸ್ವಲ್ಪ ಹೊತ್ತು ಇಟ್ಕೊಂಡಿದ್ರು. ಒಂಥರ ಖುಷಿ ಆಯಿತು ಅಂತ ಹೇಳಿದರು.
ನಾನು ಅದೇ, ನನಗೂ ಹಿಂಗೆ ಆಗಿದ್ದು.
ಅಮ್ಮ. ಏಯ್, ನೀ ಕಾಲೆತ್ತು ಪ್ರಿಯನ.
ಒಂದೆರಡು ಅವರು ಇಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿ ಕೊನೆಗೆ ಹೊರಟ್ವಿ. ನನಗಂತೂ ಪರ್ಸ್ನಲಿ ಈ ಜಾಗ ತುಂಬ ಇಷ್ಟ ಆಯಿತು. ಇದು ಫಸ್ಟ್ ಟೈಮ್ ನಮ್ಮ ಅಮ್ಮನ ಕರ್ಕೊಂಡು ಬಂದಿದ್ದು, ನಮ್ಮ ಅಮ್ಮಂಗೂ ಕೂಡ ತುಂಬ ಇಷ್ಟ ಆಯಿತು. ಸೊ ಮಸ್ಟ್ ಈ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನು ಹೆಚ್ಚಿನ ಪ್ಲೇಸ್ ಬಗ್ಗೆ ತೋರಿಸೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.
ಹೂ.
Can.